ಕಳೆದ ಸುಮಾರು ದಿವಸಗಳಿಂದ ಪುತ್ತಿಲ ಪರಿವಾರ ಮತ್ತು ಮಾತೃಪಕ್ಷ ವಿಲೀನ ಆಗಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಮುಖರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರು, ನಮ್ಮ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಹಿತೈಷಿಗಳ ಸಮ್ಮುಖದಲ್ಲಿ ಅನೇಕ ವಿಚಾರಗಳ ಜೊತೆಗೆ ಸಮಾಲೋಚನೆ ನಡೆದಿದೆ. ಚುನಾವಣೆಯ ನಂತರದ ದಿವಸಗಳಲ್ಲಿ ನಡೆದಿರತಕ್ಕಂಥ ಅನೇಕ ಬೆಳವಣಿಗೆಗಳು ಎಲ್ಲರಿಗೂ ಕೂಡ ಇದೊಂದು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯವನ್ನ ಕಾಣಬೇಕು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮುಂದಿನ ಒಂದಷ್ಟು ವರ್ಷಗಳ ಕಾಲ ಆಡಳಿತ ಬರಬೇಕು. ಅದಕ್ಕೆ ಪೂರಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರವನ್ನ ಕೂಡ ಉಳಿಸಿಕೊಡಬೇಕು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ವಿಲೀನಗೊಳಿಸತಕ್ಕಂಥ ಅನೇಕ ಪ್ರಕ್ರಿಯೆಗಳು ಮತ್ತು ಮಾತುಕತೆಗಳು ನಡೆದಿರುವಂತದ್ದು ಮಾಧ್ಯಮಗಳಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ಹಿನ್ನೆಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ಅರವತ್ತೆರಡು ಸಾವಿರದ ಐನೂರು ಮತಗಳನ್ನು ನಾವು ನಮಗೆ ಮತದಾರ ಪ್ರಭು ಕೊಟ್ಟಿದ್ದಾರೆ. ಅಧಿಕೃತವಾಗಿ ವಿರೋಧ ಪಕ್ಷದ ಸ್ಥಾನವನ್ನ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರ ಕೊಟ್ಟಿರ್ತಕ್ಕಂತಹ ಆ ಒಂದು ತೀರ್ಪಿಗೆ ಅನುಗುಣವಾಗಿ ಕಾರ್ಯಕರ್ತರ ಅಪೇಕ್ಷೆಗಳು ಜಿಲ್ಲಾ ಮಟ್ಟದಲ್ಲಿ ಪದಾಧಿಕಾರಿಯಾಗಿ ನಮ್ಮ ಪರಿವಾರ ಸಂಘಟನೆಯ ಹಿರಿಯರನ್ನ ಜೋಡಿಸಿಕೊಳ್ಳಬೇಕು ಅನ್ನತಕ್ಕಂತಹ ಯೋಜನೆ ಅಡಿಯಲ್ಲಿ ಎಲ್ಲರ ಆಗ್ರಹ ಇತ್ತು. ಆದ್ರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಾತೃಪಕ್ಷದ ಅಧ್ಯಕ್ಷರ ಆಯ್ಕೆ ನಡೆದಿದೆ. ಇವತ್ತು ಈ ಒಂದು ವ್ಯವಸ್ಥೆ ಸರಿ ಹೋಗಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಕಾರ್ಯಕರ್ತರ ಎಲ್ಲ ಭಾವನೆಗಳು ಕೂಡ ಈಗಾಗಲೇ ಮಾತೃಪಕ್ಷದವರು ಒಪ್ಪಿಕೊಂಡಿರ್ತಕ್ಕಂತಹ ಪುತ್ತೂರು ನಗರ ಮಂಡಲವನ್ನ ಮಂಡಲ ಮತ್ತು ಗ್ರಾಮಾಂತರವನ್ನ ಒಂದು ಮಾಡಿ ಅದರ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ನಮ್ಮ ಪರಿವಾರದ ಪದಾಧಿಕಾರಿಗಳು, ಹಿತೈಷಿಗಳು ಒಂದಷ್ಟು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಈ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಏಳ್ನೂರ ಹದಿನೆಂಟು ವಾಟ್ಸಪ್ ಗ್ರೂಪ್ಗಳಲ್ಲಿ ಸುಮಾರು ನಾಲ್ಕು ಲಕ್ಷದ ಇಪ್ಪತ್ತ ಮೂರು ಸಾವಿರದ ನಾಲ್ನೂರು ಜನ ಕಾರ್ಯಕರ್ತರು ನಮ್ಮ ಗ್ರೂಪಿನಲ್ಲಿ ಇರುವಂತದ್ದನ್ನ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಚುನಾವಣೆಯಲ್ಲಿ ಗೆಲ್ಲಬೇಕಾಗಿದ್ರೆ ನಮಗೆಲ್ಲಿ ನಮಗೇನೋ ದೊಡ್ಡ ಸಂಗತಿಯ ವ್ಯವಸ್ಥೆಗಳು ಆಗ್ಬೇಕಂತ ಹೇಳಿ ಇಲ್ಲ. ಆದ್ರೆ ಇವತ್ತು ನಾವೆಲ್ಲರೂ ಸಂಘ ಪರಿವಾರದಲ್ಲಿದ್ದೀವಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಕ್ಷಣವನ್ನ ಪಡೆದಿದ್ದೀವಿ. ಮಾತೃ ಪಕ್ಷದ ಅಧಿಕಾರ ಬರೋದಕ್ಕೋಸ್ಕರ ರಕ್ತವನ್ನ ಬೆವರು ಮಾಡಿ ದುಡಿದವರಿದ್ದೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಗೌರವ ತರುವಂತಹ ಕೆಲಸ ಕಾರ್ಯಗಳು ಮಾತೃಪಕ್ಷ ಮತ್ತು ನಮ್ಮ ಜೊತೆಗೆ ಆಗಬೇಕು ಅನ್ನತಕ್ಕಂತಹ ಹಿರಿಯರ ಅಪೇಕ್ಷೆಗಳು, ಸಂಘದ ಹಿರಿಯರ ಯೋಚನೆಗಳು, ಪಕ್ಷದ ಹಿರಿಯರ ಆ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುವುದಕ್ಕೋಸ್ಕರ ಇವತ್ತೊಂದು ತೀರ್ಮಾನವನ್ನ ನಮ್ಮ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ತಗೊಂಡಿದ್ದಾರೆ. ಈ ತೀರ್ಮಾನಕ್ಕೆ ನಾನು ಬದ್ಧನಿದ್ದೇನೆ. ಈ ತೀರ್ಮಾನವನ್ನ ಮತ್ತೆ ಪುರಸ್ಕರಿಸಿ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಶಾಂತಿ, ಸಹೋದರತೆ, ಪ್ರೀತಿ, ವಿಶ್ವಾಸ, ಈ ರಾಷ್ಟ್ರದ ಏಕತೆ, ಸಮಗ್ರತೆಯ ದೃಷ್ಟಿಕೋನದಿಂದ ಮಾತೃ ಪಕ್ಷದವರು ಸೂಕ್ತವಾಗಿರ್ತಕ್ಕಂತಹ ನಿರ್ಧಾರವನ್ನ ಮಾಡಬೇಕು. ಇಲ್ಲದಿದ್ದಲ್ಲಿ ಯಾವ ಪರಿವಾರ ಮಾಡಿರ್ತಕ್ಕಂತಹ ಹೆಜ್ಜೆಗಳು ಪ್ರತಿಯೊಂದು ಮುಂದಿನ ಚುನಾವಣೆಯಲ್ಲಿ ಚುನಾವಣಾ ರಾಜಕೀಯಕ್ಕೂ ಕೂಡ ಅವರ ಅಪೇಕ್ಷೆ ಇದ್ರೆ ನಾನು ಕಟಿಬದ್ಧನಾಗಿದ್ದೇನೆ ಅನ್ನತಕ್ಕಂತಹ ವಿಚಾರವನ್ನ ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೀನಿ.
ಸರ್, ನೀವು ಸಾಮಾನ್ಯ ಕಾರ್ಯಕರ್ತನಾಗಿ ಬರಬೇಕು, ಶಿಸ್ತನ್ನ ಕಾಪಾಡಬೇಕು ಅನ್ನೋ ಕೆಲವೊಂದಿಷ್ಟು ಷರತ್ತುಗಳನ್ನು ಹಾಕಿದೆ, ಇದ್ರ ಬಗ್ಗೆ ಏನು?
ಅದನ್ನ ಅವರೇ ಯೋಚನೆ ಮಾಡಿ ಅದಕ್ಕೆ ಉತ್ತರವನ್ನ ಕೊಡಬೇಕು. ಸಾಕಷ್ಟು ಆಪಾದನೆಗಳನ್ನ ಮಾಡಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ನಮಗೂ ಕೂಡ ಚುನಾವಣೆಯಲ್ಲಿ ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಪಾತ್ರರು ಅನ್ನುವಂಥದ್ದು ನಮ್ಮ ನೆನಪಿನಲ್ಲಿ ಇದೆ. ಈ ಕ್ಷೇತ್ರದ ಜನತೆ ಕೊಟ್ಟಿರ್ತಕ್ಕಂತಹ ಆ ಮತ, ಈ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ನನ್ನ ಮೇಲೆ ಮಾಡಿರ್ತಕ್ಕಂತಹ ಅಪವಾದಗಳು, ಅಪಮಾನಗಳು, ಸಹಿಸಲಾಸಾಧ್ಯವಾಗಿರತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಮ್ಮ ಹಿರಿಯರು ಅನಿಸಿಕೊಂಡವರು ಮಾಡಿರುವಂತದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ಯಾವುದೇ ಹಿರಿಯರಿಗೂ ಕೂಡ ಯಾವುದೇ ರೀತಿಯ ಕೆಳಮಟ್ಟದ ಭಾಷೆಯನ್ನ ಪ್ರಯೋಗ ಮಾಡಿ ಅವರ ವಿರುದ್ಧ ಮಾತಾಡಲಿಲ್ಲ. ಮತ್ತೆ ಶಿಸ್ತು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂತಹ ವ್ಯಕ್ತಿಗಳನ್ನ ಕರೆತಂದು ನಾಳೆ ಚುನಾವಣೆಯಲ್ಲಿ ಶಾಸಕನಾಗಿ, ಲೋಕಸಭೆಗೆ ಸಂಸದನಾಗಿ ಕಳಿಸಿ ಅವರನ್ನ ಸಚಿವನಾಗಿ ಮಾಡಿರುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಮಗೊಂದು ಕಾನೂನು, ಇನ್ನೊಂದು ಕಾನೂನು, ಇನ್ನೊಬ್ಬರಿಗೆ ಇನ್ನೊಂದು ಕಾನೂನು ಅನ್ನೋದನ್ನ ಬಿಟ್ಟು ವಿಸ್ತೃತ ಮನೋಭಾವದಿಂದ ಅವರು ಈ ಬಗ್ಗೆ ಯೋಚನೆಯನ್ನ ಮಾಡಬೇಕು. ಕಾರ್ಯಕರ್ತರ ಭಾವನೆಗಳಿಗೆ ಪೂರಕವಾಗಿರತಕ್ಕಂತಹ ನಿರ್ಧಾರವನ್ನ ಮಾತೃ ಪಕ್ಷದವರು ತಗೊಳ್ಳದಿದ್ರೆ ಮುಂದಿನ ದಿವಸದಲ್ಲಿ ಪುತ್ತೂರಿನಲ್ಲಿ ನಡೆದಿರತಕ್ಕಂತಹ ವಿದ್ಯಮಾನಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ನಡೆಯುವುದಕ್ಕೆ ಸಿದ್ಧತೆ ಆಗುತ್ತಾ ಇದೆ ಅಂತಕ್ಕಂತಹ ಸೂಕ್ಷ್ಮತೆಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಜೊತೆಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ಹೃದಯ ತುಂಬಿದ ಕೃತಜ್ಞತೆಯನ್ನ ಸಲ್ಲಿಸ್ತಾ, ಮುಂದಿನ ದಿವಸದಲ್ಲಿ ನಾವು ಮಾಡ್ತಕ್ಕಂಥ
ಸರ್, ಈಗ ಏನಾದ್ರು ಟೈಮ್ ಲಿಮಿಟ್ ಏನಾದ್ರು ಉಂಟಾ? ಇಷ್ಟೇ ದಿವಸದಲ್ಲಿ ನಿಮ್ಮ ಪಕ್ಷ.
ಮೂರು ದಿವಸದಲ್ಲಿ ಅಂತೇಳಿ ನಿರ್ಧಾರವನ್ನು ತಗೊಂಡಿದ್ದಾರೆ. ಅವರು ಕೈಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ನಾನು ಬದ್ಧನಿದ್ದೇನೆ. ಈಗಾಗಲೇ ಉಲ್ಲೇಖವನ್ನ ಮಾಡಿದ್ದಾರೆ. ನಾವು ಕಾರ್ಯಕರ್ತರ ಆಧಾರಿತವಾಗಿ ಇರುವವರು. ಕಾರ್ಯಕರ್ತರ ಭಾವನೆಗಳಿಗೆ ಕಿಂಚಿತ್ತು ನೋವಾದ್ರೂ ಕೂಡ ಸಹಿಸಿಕೊಳ್ಳತಕ್ಕಂತ ಸಂಗತಿ ನನ್ನಲ್ಲಿಲ್ಲ. ನಾನು ಯಾವುದೇ ಆ ಬೇರೆ ಬೇರೆ ರೀತಿಯ ವಾತಾವರಣದಲ್ಲಿ ಬೆಳೆದು ಬಂದವನಲ್ಲ. ಸುಮಾರು ಮೂವತ್ತೈದು ವರ್ಷಗಳ ಕಾಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಭಾವನೆಗಳು, ಅವನ ಕಷ್ಟ ಏನಿದೆ ಅನ್ನೋದು ಸ್ವತಃ ಸಂಘಟನೆಯಲ್ಲಿ ಜವಾಬ್ದಾರಿಯನ್ನ ಕೈಗೊಂಡು ನನ್ಗೆ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಭಾವನೆಗಳೇ ಅಂತಿಮ. ನಮ್ಮ ಪರಿವಾರದ ಪದಾಧಿಕಾರಿಗಳು ಕೈಗೊಂಡಿರ್ತಕ್ಕಂತಹ ನಿರ್ಧಾರವೇ ಅಂತಿಮ.